ಎಂತ ಅಂದರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಹೂವೆಲ್ಲ ಕುಯ್ದು ದೇವರಿಗೆಲ್ಲ ಪೂಜೆ ಮಾಡಿ ನಾನು ದೇವಸ್ಥಾನದ ಕಡೆ ಹೊರಟೆ ಆಯಿತಾ. ದೇವಸ್ಥಾನದ ಕಡೆ ನೀವು ಯಾವಾಗಲೂ ಹೋಗ್ತಾಳ ಅಂತ ಅಂದರೆ ಅಲ್ಲ, ನಾನು ಕೆಲವೊಂದು ದೇವಸ್ಥಾನಗಳಿಗೆ ತುಂಬ ನನಗೆ ಆ ದೇವಸ್ಥಾನ ಅಂದರೆ ಇಷ್ಟ ಇರುತ್ತೆ, ಆ ದೇವ್ರಂತ ಅಂದರೆ ಏನೋ ಒಂಥರ ನಂಬಿಕೆ ಇರುತ್ತೆ, ಅಂಥ ದೇವಸ್ಥಾನಕ್ಕೆ ನಾನು ಅವಾಗವಾಗ ಹೋಗಿ ಬರ್ತೀನಿ. ಅದ್ರಲ್ಲಿ ಒಂದು ದೇವಸ್ಥಾನ ಯಾವುದು ಅಂದರೆ ಅಲ್ಸೆ. ಅದು ನಮ್ಮೂರ ಹತ್ರನೇ ಇರೋದು, ನಮ್ಮೂರಿಂದ ಜಾಸ್ತಿ ದೂರ ಇಲ್ಲ. ಅಲ್ಸೆ ಅಂದ ತಕ್ಷಣ ತುಂಬ ಜನಕ್ಕೆ ಫೆಮಿಲಿಯರ್ ಅನ್ಸುತ್ತೆ, ಯಾಕಂದ್ರೆ ಈ ದೇವಸ್ಥಾನಕ್ಕೆ ಇಲ್ಲಿ ನಮ್ಮ ಸುತ್ತಮುತ್ತ ಜನ ಮಾತ್ರ ಅಲ್ಲ, ತುಂಬ ಹೊರಗಿನ ಜನಗಳು ಬರ್ತಾರೆ. ಅಂದರೆ ನೀವು ಶಿವಮೊಗ್ಗದಿಂದ ಆಗಿರ್ಬೋದು ಅಥವಾ ದಾವಣಗೆರೆ ಆಗಿರ್ಬೋದು, ಉತ್ತರ ಕರ್ನಾಟಕ ತುಂಬ ಜನ ಬರ್ತಾರೆ. ಆಮೇಲೆ ಈ ದೇವಸ್ಥಾನ ತುಂಬ ಹಳೇದು, ತುಂಬ ಅವಾಗ್ಲಿಂದ ಇರೋ ದೇವಸ್ಥಾನ. ಅದು ಹಿಂದ್ಗಡೆ ತುಂಬ ದಟ್ಟ ಅರಣ್ಯ, ಅದು ಆ ಜಾಗದಲ್ಲಿ ಮಧ್ಯದಲ್ಲಿದೆ ಆ ದೇವಸ್ಥಾನ. ಅದಾದ್ಮೇಲೆ ತುಂಬ ಪವರ್ಫುಲ್ ಆಯ್ತಾ. ಅಂದ್ರೆ ಯಾವ ಥರ ಅಂದ್ರೆ, ಈಗ ಏನಾದರೂ ನೀವು ಜನಗಳು ನಿಮಗೆ ಕೆಟ್ಟದ್ ಮಾಡಿರ್ತಾರೆ ಅಥವಾ ಅದನ್ನ ಬಂದ್ಬಿಟ್ಟು ಈ ಹುಯಿಲು ಅಂತ ಕೆಲವ್ರು ಕರೀತಾರೆ ಅಲ್ವಾ, ಆ ಥರ ಹಾಕೋದು ಅಂತ ಅಂದ್ರೆ ಈಗ ಸಿಗಂದೂರ್ ಇದೆ ನೋಡಿ ದೇವಸ್ಥಾನ, ಆ ಥರದ ದೇವಸ್ಥಾನ. ಅದಾದ್ಮೇಲೆ ತುಂಬಾ ಪವರ್ಫುಲ್ ಕೂಡ. ನೀವು ಏನ್ ಅನ್ಕೊಂತೀರೋ ಅದ್ ಮನ್ಸಲ್ಲಿ ಅನ್ಕೊಂಡಿರೋ ಅದಾಗತ್ತೆ, ಉದ್ದೇಶ ಒಳ್ಳೇದಿದ್ರೆ ಮಾತ್ರ. ಆಮೇಲೆ ನೀವು ಆ ದೇವ್ರ ಹಿಂದೆ ಅಂದ್ರೆ ಗರ್ಭಗುಡಿ ಹಿಂದೆನೂ ನೋಡ್ಬೋದು, ತುಂಬಾ ಜನ ಕಾಯಿನ್ ಅಂಟಿಸಿರ್ತಾರೆ. ಅಂದ್ರೆ ನೀವು ಏನಾದ್ರೂ ಮನ್ಸಲ್ಲಿ ಅನ್ಕೊಂಡ್ ಕಾಯಿನ್ ಅಂಟಿಸಿದ್ರೆ ಅದಾಗೋದಾದ್ರೆ ಆ ಕಾಯಿನ್ ಹಾಗೆ ನಿಂತ್ಕೊಳ್ಳುತ್ತೆ, ಇಲ್ಲಾಂದ್ರೆ ಬಿದ್ದೋಗತ್ತೆ ಅಂತ ಕೂಡ ಒಂದ್ ನೇಮ್ ಇದೆ. ಅದಾದ್ಮೇಲೆ ನೀವು ಆ ರೋಡಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಆ ರೋಡನ್ನ ನಿಜವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ. ಯಾಕಂದ್ರೆ ಫುಲ್ ಗ್ರೀನರಿ, ಸುತ್ತಮುತ್ತ ಎಲ್ಲ ಗದ್ದೆ, ತೋಟ, ಕಾಡುಗಳು, ನದಿ. ಈ ನೇಚರ್ ನೋಡ್ಕೊಂಡು ಬೆಳೆದಿರೋ ನನಗೆ ಯಾವಾಗ್ಲೂ ಆ ರೋಡಲ್ಲಿ ಹೋಗ್ಬೇಕಾದ್ರೆ ವಾವ್ ಅನ್ನೋ ಫೀಲ್ ಬರುತ್ತೆ, ಓ ನಿಲ್ಸೋಣ ಒಂದ್ ಕ್ಷಣ ನೋಡೋಣ ಅನ್ನೋ ಫೀಲ್ ಬರುತ್ತೆ. ಆಮೇಲೆ ಸಂಡೇ ಜಾಸ್ತಿ ಜನ ಇರ್ತಾರೆ. ಅದಾದ್ಮೇಲೆ ನಿಮಗೆ ಟ್ರಾನ್ಸ್ಪೋರ್ಟ್ ಅಂತ ಬಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸ್ವಲ್ಪ ಕಷ್ಟನೇ ಇದೆ. ಇವಾಗ ಇವಾಗ ಸ್ವಲ್ಪ ಬಸ್ಗಳು ಶಿವಮೊಗ್ಗದಿಂದ ಡೈರೆಕ್ಟ್ ಸಿಗ್ತಾ ಇದೆ. ಇದು ಯಾವ ಕಡೆ ಬರುತ್ತೆ ಅಂತ ಅಂದ್ರೆ ನೀವು ಹಣ್ಗೆರೆ ಆಯ್ನೂರ್ ಮೇಲೆ ಬರ್ತೀರಾ ಅಲ್ವಾ, ಅಲ್ಲೇ ಕನ್ನಂಗಿ ಅನ್ನೋ ರೂಟಲ್ಲಿ ಬಲಕ್ಕೆ ಹೋದ್ರೆ ಬರುತ್ತೆ. ಇಲ್ಲಾಂದ್ರೆ ಇನ್ನೊಂದು ರೂಟ್ ಇದೆ ಕೋಣಂದೂರ್ ಅಂತ, ಆ ರೂಟ್ ಮೇಲೆ ಬಂದ್ರು ನೀವು ಅಲ್ಲಿಗೆ ಬರ್ಬೋದು. ಇಲ್ಲಿಗೆ ಯಾರಾದ್ರೂ ಹೋಗಿರೋರಿದ್ರೆ ಆಲ್ರೆಡಿ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಹೆಂಗಿದ್ರು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಮಲ್ನಾಡೋಳಲ್ಲ, ಬರ್ತಾ ಬರ್ತಾ ನನ್ನ ಕಣ್ಣಿಗೆ ಫಸ್ಟ್ ಏನು ಕಾಣೋದು ಗೊತ್ತಾ, ಬೇರೆಯವ್ರಿಗೆ ಕಣ್ಣಿಗೆ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ಅದೇ ನನ್ನ ಕಣ್ಣಿಗಂತೂ ಈ ಕಳಲೆ, ರೋಡ್ ಸೈಡಲ್ಲಿರೋ ಕಳಲೆಗಳು ಕಣ್ಣಿಗೆ ಕುಗ್ತಾ ಇರುತ್ತೆ. ಆಮೇಲೆ ಹಂಗಂತ ಹೋಗಿ ನಾನು ಇಳದೇನು ಕಳಲೆ ಎಲ್ಲ ತಗೊಂಬಂದಿಲ್ಲ ಆಯ್ತಾ. ಆಮೇಲೆ ಮತ್ತೆಂತ ಅಂದರೆ ಆ ರೋಡಲ್ಲಿ ಬರಬೇಕಾದ್ರೆ ಅದು ಎಷ್ಟು ಆ ತಿಕ್ ಫಾರೆಸ್ಟ್ ಅಂತ ಅಂದರೆ ಅಲ್ಲಿ ನಿಜವಾಗ್ಲೂ ಇನ್ನೂ ನೆಟ್ವರ್ಕ್ ಇಲ್ಲ ಆಯಿತಾ. B S N L network ಆಗಿದೆ, ಆದರೆ ಇನ್ನೂ ಅಲ್ಲಿ ಕಲೆಕ್ಷನ್ ಕೊಟ್ಟಿಲ್ಲ, ನೆಟ್ವರ್ಕ್ ವ್ಯವಸ್ಥೆ ಇಲ್ಲ. ಅದಾದಮೇಲೆ ಬಸ್ಗಳು ಅಂತ ಅಂದರೂ ಅಷ್ಟೇ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ತುಂಬ ಕಮ್ಮಿ. ಈಗ ಅಂದರೆ ನಮ್ಮೂರಿಗೆ ಬರೋ ಬಸ್ಗಳೇ ಈಗ ಆ ಊರಿಗೂ ಹೋಗೋದು ಆಯಿತಾ. ಅಂದರೆ ಇವಾಗ ಟೆಂಪಲಿಗೋಸ್ಕರನೇ ಬರಬೇಕು ಅಂತ ಇರೋರು ಬೆಟರ್ ಓನ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಕೊಂಬಂದರೆ ಅದು ಹೆಲ್ಪ್ಫುಲ್ ಆಗತ್ತೆ. ಆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ನಂಬ್ಕೊಂಬಂದರೆ ಆ್ಯಕ್ಚುಲಿ ತುಂಬ ಟೈಮ್ ಟೈಮಿಗೂ ಸಿಗೋದಿಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ. ಹಾಗಾಗಿ ಆ ಕಡೆ ಯಾರು ಬರ್ತಾರೋ ಆಲ್ಮೋಸ್ಟ್ ಎಲ್ಲ ಓನ್ ವೆಹಿಕಲು, ಇಲ್ಲ ಅಂತಂದರೆ ಆಟೋ ಎಲ್ಲ ಮಾಡಿಸ್ಕೊಂಬರ್ತಾರೆ. ನಾನು ಹೇಳಬೇಕಂದ್ರೆ ಅವಾಗೆಲ್ಲ ತುಂಬ ಏನು ಹೋಗ್ತಾ ಇರಲಿಲ್ಲ, ನನಗಷ್ಟು ಏನು ನಂಬಿಕೆ ಅಂದರೆ ನಂಬಿಕೆ ಅಂತ ಅಲ್ಲ, ತುಂಬ ಹೋಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅಷ್ಟು ನನಗೆ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಅದೇನೋ ಗೊತ್ತಿಲ್ಲ, ಒಂದು ಎರಡು ಮೂರು ಸರಿ ಹಾಗೆ ಏನೋ ಹೋದೆ. ಹೋದಾಗ ಏನೋ ಹಾಗೆ ಸುಮ್ಮನೆ ಏನೋ ಅಂದ್ಕೊಂಡೆ, ಬಟ್ ಅಂದ್ಕೊಂಡಿದ್ದೆಲ್ಲ ಆಯಿತು. ಆವಾಗ ಏನಂದರೆ ಎಲ್ಲ ಜನಗಳಿಗೂ ದೇವರಂದರೆ ಏನು ಹೇಳಿ, ಒಂದು ನಂಬಿಕೆ ತಾನೆ. ಏನೋ ಒಂದು ಆದ ತಕ್ಷಣ ಓ ಇದು ಮಾಡಿದೆ ಅಂದ ತಕ್ಷಣ ಹಾಂ ಇದು ದೇವರಿದೆ, ಇದು ನಮ್ಗೆ ಹೆಲ್ಪ್ ಮಾಡತ್ತೆ, ಆ ಥರ ಒಂದು ಥಾಟ್ಸು. ಅದೇ ಥರನೇ. ಆದರೆ ಅದನ್ನು ತುಂಬ ಜನ ನಂಬ್ತಾರೆ, ಅದಂತೂ ನನಗೆ ಗೊತ್ತು. ಆಮೇಲೆ ಏನಂದರೆ ತುಂಬ ನಾನ್ ವೆಜ್ ಅಂದರೆ ಇವಾಗ ಅಲ್ಲಿ ಕುರಿ ಕೋಳಿನೂ ಕಡಿತಾರೆ, ಹೇಳ್ಕೊಂಡಿರ್ತಾರೆ, ಅದನ್ನು ಕೂಡ ಮಾಡ್ತಾರೆ. ಅದು ಬೇರೆ ಮಳೆಗಾಲ, ಆ ರೋಡಲ್ಲಿ ಬರಬೇಕಾದ್ರೆ ಅಷ್ಟೇ, ಆ ರೋಡ್ ಅಂತ ಅಂದರೆ ನಮ್ಮ ರೋಡೇ, ಮಳೆಗಾಲ ಅಲ್ಲ, ಸುತ್ತಲೂ ಫುಲ್ಲು ಗ್ರೀನಾಗಿ ನಿಂತಿದೆ, ನೀರು ನಿಂತಿರೋದು. ಆಮೇಲೆ ಎಲ್ಲದೂ ಅಷ್ಟೇ ಹಚ್ಚ ಹಸಿರು ಆಗಿ ಫುಲ್ಲು ಎಲ್ಲ ಕಣ್ಣು ಸುತ್ತಲೂ ಗ್ರೀನ್ ಗ್ರೀನೇ. ಅದು ಬೇರೆ ಎಲ್ಲ ನೆಟ್ಟಿ ಎಲ್ಲ ಮಾಡಿಬಿಟ್ಟಿದ್ದಾರೆ, ಪಕ್ಕದಲ್ಲಿ ನೋಡೋದೇ ಒಂದು ಖುಷಿ. ಅದೇ ಟೈಮ್.